ಏನ್ ಜಯ, ಇಲ್ಲಿ ಗಂಟ ಬಂದ್ಬಿಟ್ಟಿದಿ? ಏನ್ ಸಮಾಚಾರ? ಇನ್ನು ಅಪರೂಪದಂಗೆ ಬಂದ್ಬಿಟ್ಟಿದ್ಯಲ್ಲ, ಏನ್ ಇವಾಗ ನೆನಪಾದ್ವಾ ನಾವು? ಈಗ ಬಂದಿದ್ಯಲ್ಲ? ಅಯ್ಯೋ ಅಕ್ಕ, ನಿಮ್ಮ ಮನೆ ನೋಡದ ಅಂತ ಬಂದೆ ಕಣಕ್ಕ, ನಿಮ್ಮ ಮನೆ ಕಡೆಗೆ ಬಂದೆ. ಆಲೇ ಅಪರೂಪದಂಗೆ ಸುಮಾರು ದಿನ ಆಯ್ತಲ್ಲಕ್ಕ ಈ ಕಡೆಗೆ ಬಂದು, ನಿಮ್ಮನ್ನೇ ನೋಡದ ಮಾತಾಡ್ಸ್ಕೊಂಡು ಹೋಗೋದ ಅಂತ ಬಂದೆ ಕಣಕ್ಕ. ಹಂಗೆ ಚೆನ್ನಾಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಮನೇಲಿ? ಎಲ್ಲರೂ ಚೆನ್ನಾಗವ್ರೆ ಕಣವ ಮಗ. ನಿಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ? ಏನು ಅಪರೂಪದಂಗೆ ಬಂದ್ಬಿಟ್ಟಲ್ಲ ಈ ಕಡೆಗೆ, ಏನು ಸಮಾಚಾರ? ಏನೂ ಇಲ್ಲ ಅಕ್ಕ, ನಿಮ್ಮನ್ನೇ ನೋಡೋದ ಅಂತ ಬಂದೆ. ಆಯ್ತಾ ಊಟ? ಬಾ ಊಟ ಮಾಡು ಬಾ ಮಗ, ಬಿಸಿ ಆಗದಕ್ಕಂತೆ ಗಣಕೆ ಸೊಪ್ಪಿನ ಸಾರು ಮಾಡೋಳೆ, ಬಾ ಊಟ ಮಾಡುವೆ. ಅದನ್ನೇ ಕೇಳೋದ ಅಂತ ಬಂದೆ ಕಣಕ್ಕ. ಹಂಗೆ ಹಿಟ್ಟು ಅಕ್ಕಿ ಹಾಕಿದೆ, ಒಂಚೂರು ಹಂಗೆ ಸಾರು ಇಸ್ಕೋಗೋದ ಅಂತ ಬಂದೆ. ಗಣಕೆ ಸೊಪ್ಪಿನ ಸಾರು ಮಾಡಿದ್ದೀರಾ? ಭಾಳ ಇಷ್ಟ ಕಣಕ್ಕ ನನಗೆ ಗಣಕೆ ಸೊಪ್ಪಿನ ಸಾರು ಅಂದರೆ. ಕೊಡಕ್ಕ ಒಂಚೂರು ಬಟ್ಲಿಗೆ ಹಾಕ್ಬಿಟ್ಟು ಕೊಡಿ ಒಂಚೂರು, ನಾನು ಮನೇಲೇ ಊಟ ಮಾಡ್ತೀನಿ. ನಮ್ಮ ಮನೆಯವೇ ಇನ್ನೇನು ಅವರೊಬ್ರು ಅವರಲ್ಲ, ಅವ್ರಿಗೂ ನನಗೂ ಅನ್ನ ಮಾಡಿ ಇಟ್ಟು ಮಾಡೀನಿ, ಹಂಗೆ ಹೊಲ್ತಕ್ಕೆ ಹೋಯ್ತೀನಲ್ಲ, ಕೊಡಿ ಮನೇಲೇ ಊಟ ಮಾಡ್ತೀವಿ. ಅದಕ್ಕೆ ಅದನ್ನೇ ಕೇಳೋದಂತ ಬಂದ ಬಾ. ಅದಕ್ಕೇನು ಇಸ್ಕೋಗು, ಚೊಂಬ್ಗೆ ಹಾಕಿಸ್ಕೊಂಡು ಬಟ್ಲಗಾರೆ ಚೊಂಬ್ಗಾರೆ ಹಾಕಿಸ್ಕೊಂಡು ತಕೊಂಡೋಗಿ ಮಗ ಊಟ ಮಾಡುವೆ ಮನೇಲಿ. ಬಾ, ಅದಕ್ಕೇನೋ ಅಪರೂಪದಂಗೆ ಬಂದಿದ್ದೀ, ಸಾರು ಕೊಡಿಕ್ಲ ಅಂದವ, ಬಾ ಮಗ. ಗಂಟೆ ಸೊಪ್ಪು ಸಾರು ಹಾಕ ಸುಮಾರು ದಿನದಿಂದ ಮಾಡ್ಬೇಕು ಮಾಡ್ಬೇಕು ಅಂತಾನೆ ನೀ, ಸೊಪ್ಪೆ ಸಿಗ್ತಲ್ಲ ಕನಕ. ನಾನು ಹೊಸಿ ಹುಡುಕುದ್ನ ಹೊಲ್ತವು ತೋಟದಲ್ಲೆಲ್ಲ ಹುಡುಕ್ತಾಕ ಸೊಪ್ಪೆ ಸಿಗ್ತಾ ಇಲ್ಲ ಕನಕ. ಸುಮಾರು ದಿನ ಆಯ್ತು ಕನಕ ಗಂಟೆ ಸೊಪ್ಪಿನ ಸಾರು ಊಟ ಮಾಡಿ. ಹೆಂಗೋ ಮಾಡಿದಿರಲ್ಲ, ಕೊಡಿ ಅತ್ತಾಗಿ, ಇನ್ನೊಂದಿನ ಸಿಕ್ತಾಗ ಮಾಡ್ತೀನಿ. ಸೊಪ್ಪು ಏನಾರು ಅಕ್ಕ ನಿಮ್ಮ ತೋಟದಲ್ಲಿದ್ರೆ ಹೇಳಿ, ನಾನು ಕಿತ್ಕೊಬಂದು ಮಾಡ್ತೀನಿ. ಅಯ್ಯೋ ಅದಕ್ಕೇನು ಮಗ, ನಮ್ಮ ಗದ್ದೆಲಿ ಒಸಿ ಇದ್ದದ, ಬಂದು ಕಿತ್ಕೊಂಡು ಹೋಗು. ಒಸಿ ಬೆಳ್ದಿರೋ ತಾಯಿ, ನಾವು ನಾಲ್ಕೆ ಮೂರ್ಕೆ ಮಾಡ್ತಿರ್ತೀವಿ, ಚಂದ ಅಲ್ವಾ ಅದು, ಕೆಂಬ್ಳಿಗೆಲ್ಲ ಒಳ್ಳೇದು. ಹ್ಞೂ ಕನಕ, ಮೈಕೆ ಹೊಡ್ತಕ್ಕೆಲ್ಲ ಚೆನ್ನಾಗಿರ್ತದೆ, ಬಟ್ ಆದರೆ ಮಾಡಿಕೆ ಬರೀಕಿಲ್ಲ ಕನಕ ನನಗೆ, ಮರ್ತ್ಕೊಂಡೇ ಬಿಟ್ಟಿನಿ. ಯಾರು ಸುಮಾರು ದಿನ ಆಯ್ತು ಮಾಡಿ. ಒಂದಿನ ಬತ್ತೀನಲ್ಲಕ್ಕ ತೋಟದಿಕ್ಕ, ಹೇಳೋರಂತೆ ತಕೊಳ್ಳಿ, ಒಂಚೂರು ಅಲ್ಲಿಂಗೆ ಕಿತ್ಕೊಂಡು ಹಂಗೆ ಸಾಂಬಾರು ಹೆಂಗೆ ಮಾಡೋದು ಅಂತ ಒಂಚೂರು ಹೇಳ್ಕೊಟ್ಬಿಡಿ, ಮಾಡ್ತೀನಿ. ಇನ್ನೇನು ಮಾಡಿದ ಮನೆಯವರು ಮಾಡು ಮಾಡು ಅಂತ ಇರ್ತಾರೆ, ನಾ ಸೊಪ್ಪು ಸಿಗ್ನಿಲ್ವಲ್ಲ ತೆಗಿ ತಲೆ ಕೆಡ್ಸ್ಕೊಳ್ಳಿಲ್ಲ. ಇನ್ನೇನು ಮಾಡಿದೀನಿ ತೋಟದ ಅದೇ ಅಂತೀರಲ್ಲ, ನಾಳೆ ಬರ್ತೀನಿ, ಅಲ್ಲೇ ಕಿತ್ಕೊಂಡು ಒಂಚೂರು ಹೇಳ್ಕೊಡೋರಕ್ಕ ಹಾಕಕ್ಕ ತೆಗಿ. ಅಯ್ಯೋ ಬಾ ಮಗ, ಅದಕ್ಕೆ ನಾನು ಹೇಳ್ಕೊಟ್ಟನ್ ಬಾ, ಅದಕ್ಕೆ ತಲೆ ಕೆಡ್ಸ್ಕೊಂಡು ಬಾ. ನಮ್ಗೆ ಅದೆಲ್ಲ ಅದೇ ಸೊಪ್ಪು ಬೇಜಾನ್ ಸೊಪ್ಪು ಅದೇ, ಕಿತ್ಕೊಂಡೋಗಿ ಮಾಡ್ಕೊಳ್ಳೆ ಬಾ. ಸರಿ ಅಕ್ಕ ಆಯಿತು, ನಾಳೆಗೆ ಬರ್ತೀನಿ ಬಿಡಿ. ಪತರಕ್ಕೆ ಎದ್ದಡಿಗೆ ಹಂಗೆ ತೋಟಕ್ಕೆ ಹೋಗ್ತೀನಲ್ಲ, ಹಂಗೆ ಬರ್ತೀನಿ ಅಕ್ಕ. ಇನ್ನೇನು ಮಾಡಿದೆ, ಹಸ ಕಟ್ಟಾಕ್ಬೇಕಲ್ಲ ಅಲ್ಲಿ ಹೊಲ್ತ ಕಟ್ಕೋಗಿ, ಆಗ ಬರ್ತೀನಿ, ಹಂಗೆ ಕಿತ್ಕೊ ಬರ್ತೀನಿ ಬಿಡಿ. ಮಗ ರೇಖಾ, ಸಾರಂತ ತಂದ್ಕೊಡವ, ಸಾರಂತ ತಂದ್ಕೊಡು. ಅವ್ರು ಹೋದರೇನೋ ಹೊಲ್ತಕ್ಕೆ ಹೋದದಂತೆ, ತಂದ್ಕೊಡವ ಸಾರ.
ಹೋಗು, ತಂದು ಕೊಡು, ಊಟ ಮಾಡಲಿ. ಇನ್ನೇನಕ್ಕ, ಹೊಲ್ತಕ್ಕೇನು ಹಾಕಿದ್ರಿ? ನಾಟಿ ಎಲ್ಲ ಆದ್ವಾ? ಇನ್ನೇನು ಸಮಾಚಾರಕ್ಕ? ಯಾವಾಗ ಹಾಕಿದ್ರಿ ನಾಟಿಯ? ಅಯ್ಯೋ, ಈಗ ಮೊನ್ನೆ ಆಗ್ತತಾಯಿ. ಒಂದು ಐದು ಜನ ಬಂದಿದ್ರು. ಒಂದು 10 ಆಳು ಹೇಳಿ ಆಳೆ ಸಿಗ್ನಿಲ್ಲ. 2 ದಿನ ಆಯ್ತು. ಈಗ ನೆನ್ನೆ ಮುಗ್ದೋಕನವ. ಹೌದಕ್ಕ, ನಮ್ಮ ಮನೇಲಿ ಇನ್ನೂ ಹಾಕಿಲ್ಲ ಕನಕ, ಆಳೆ ಸಿಗ್ತಾ ಇಲ್ಲ. ನಮ್ಮ ಮನೇಲಿ ಹುಡುಕ ಬರ್ತಾನೆ ಅವರೇ, ನಾನು ಒಂದು ರೌಂಡ್ ಬಂದೆ. ಆಳೆ ಸಿಗ್ತಿಲ್ಲ ಕನಕ. ನಾಟಿ ಎಲ್ಲ ಪೈರೆಲ್ಲ ಬಂದು ಕೂತಿರಕ್ಕ. ನಾಟಿ ಆಳೆ ಸಿಗ್ತಿಲ್ಲ ಕನಕ. ಅಯ್ಯೋ ತಾಯಿ, ಎಲ್ಲ ಬೇರೆಯವ್ರಿಗೆ ಹೋಯ್ತವ್ರು, ಇಲ್ಲೆಲ್ಲಿದ್ದರು ಎಲ್ಲ ಅಲ್ಲಿಗೆ ಇಲ್ಲಿಗೆ ಒಪ್ಕೊಂಡು ಬೇರೆ ಬೇರೆ ಕಡೆ ಹೋದಾರಂತೆ ಕಂತಕ್ಕ. ಹಳ್ಳಿ ಊರಿಗೆ ಹೋದಾರಂತೆ, ನಾ ಇಲ್ಲೆಲ್ಲಿ ಬಂದಾರ. ನಮ್ಮೂರಿಗೆ ಬಂದ್ರೆ ಸಿಕ್ಕದ ಹಾಕೋರಿಗೆ ಅಲ್ಲಿ ದುಡ್ಡು ಸಿಗ್ತದೆ ಅನ್ಕೊಂಡು ಎಲ್ಲ ಬೇರೆಯವ್ರಿಗೆ ಹೋದಾರಂತೆ. ನಮ್ಮೂರಲ್ಲಿ ಒಂದು ಆಳು ಸಿಗ್ತಾ ಇಲ್ಲ. ಹಂಗಾದ್ರೆ ಹೆಂಗಕ್ಕ ಮಾಡೋದು? ಬರೀ ಅವ್ರ ಇವ್ರನ್ನ ಹುಡುಗ ಕುತ್ಕೊಳಕ್ಕಾಗದ? ನಾವು ಊರಿಂದ ಊರಿಗವ್ರನ್ನ ಕರ್ಕೊಂಡ್ಬಂದು ನಾಟಿ ಹಾಕ್ಸಿಕ್ಕದಕ್ಕ. ಏನ್ ಮಾಡಿಯವ? ನಾಟಿ ಆಗ್ಬೇಕು, ಕೆಲಸ ಆಗ್ಬೇಕು ಅಂದ್ರೆ ಕರೆಸ್ನೇ ಬೇಕು ತಾನೆ. ಇನ್ನೇನ್ ಮಾಡಿ? ನಾನಂದ್ರೆ ಅದಕ್ಕೆ ಹೇಳಿನಿ, ಬೇರೆಯವ್ರನ್ನ ಕರ್ಕೊಬಂದು ಹಾಕ್ಸಿ ಅತ್ತಾಗಿ, ಇನ್ನೇನ್ ಮಾಡಿದಿ ಅಂತವ. ನಾವು ಹಂಗೆ ಮಾಡ್ತೀವಿ ತಕಕತ್ತಾಗಿ. ಇನ್ನೇನ್ ಮಾಡಿರಿ? ಸಿಗ್ನಿಲ್ಲ ಅಂದ್ರೆ ಬೇರೆಯವ್ರನ್ನ ಕರ್ಕೊಬಂದು ಹಾಕ್ಸದ ತಾಗಿ. ಎಲ್ಲರೂ ಹೆಂಗಿದ್ದೀರಪ್ಪ? ಚೆನ್ನಾಗಿದ್ದೀರಾ? ವಿಡಿಯೋ ಹೆಂಗನಿಸ್ತು ಅಂತ ಹೇಳ್ರಪ್ಪ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ರಪ್ಪ.